ಎಲ್ರಿಗೂ ನಮಸ್ಕಾರ ನಾನು ನಿಮ್ಮ ಕಾರುಣ್ಯರಾಮ್ ಆರ್ ಸಿ ಬಿ ಈ ಸಲ ಕಪ್ ನಮ್ದೇ ನಮ್ದಾಯ್ತು ಆ ಖುಷಿ ಇಪ್ಪತ್ನಾಲ್ಕು ಗಂಟೆನೂ ಕೂಡ ಉಳಿಲಿಲ್ಲ ಹನ್ನೊಂದು ಜನ ಯೂತ್ ಯಂಗ್ಸ್ಟರ್ಸ್ ಅವರುಗಳ ಸಾವು ಮುಂದೆ ಆಚರಿಸುವಂಥ ಪರಿಸ್ಥಿತಿ ಬಂತು ಯಾರಿದಕ್ಕೆಲ್ಲ ಹೊಣೆ ಯಾರು ಈ ಒಂದು ಸಾವನ್ನ ಭರಿಸ್ತಾರೆ ಎಲ್ಲ ಚಿಕ್ಕ ಚಿಕ್ಕ ಮಕ್ಕಳು ಹದಿಮೂರು ವರ್ಷ ಹದಿನೆಂಟು ವರ್ಷ ಇಪ್ಪತ್ತಿಪ್ಪತ್ತೆರಡು ವರ್ಷ ಮುಂದಿನ ಪೀಳಿಗೆ ಯುವಕರು ಯುವತಿಯರ ಪ್ರಾಣ ಹೋಗಿದೆ ಇವತ್ತು ಪ್ರತಿಯೊಬ್ಬ ಅಧಿಕಾರಿಗಳು ವೇದಿಕೆ ಮೇಲೆ ನಿಂತ್ಕೊಳ್ಳೋದಕ್ಕೆ ಪ್ರತಿಯೊಬ್ಬ ಸ್ಟಾರ್ಸು ಮತ್ತೆ ಆಟಗಾರರು ಸ್ಟಾರ್ ಡಮ್ ಅನ್ಬೋಸದಕ್ಕೆ ಕಾರಣ ಸಾಮಾನ್ಯ ಜನತೆ ಅವ್ರಿಗೆ ಪ್ರೊಟೆಕ್ಷನ್ ಇಲ್ಲದೆ ಯಾಕೆ ಬೇಕಿತ್ತು ಈ ಒಂದು ಕಾರ್ಯಕ್ರಮ ಸರಿಯಾದ ರೀತಿನಲ್ಲಿ ಪ್ಲಾನ್ ಮಾಡಿ ಪ್ರತಿಯೊಬ್ಬ ಆರ್ ಸಿ ಬಿ ಫ್ಯಾನ್ಸ್ಗೂ ಕೂಡ ಕಣ್ ತುಂಬಿಕೊಳ್ಳೋ ಹಂಗೆ ಪ್ರತಿಯೊಬ್ಬ ಆರ್ ಸಿ ಬಿ ಫ್ಯಾನ್ಸ್ ಕೂಡ ಆನಂದವಾಗಿ ಆಚರಿಸೋ ಹಾಗೆ ಅರೇಂಜ್ ಮಾಡ್ಬೋದಿತ್ತು ಸ್ವಲ್ಪ ಟೈಮ್ಗಳನ್ನ ತಗೊಂಡು ಯಾಕೆ ಮಾಡಲಿಲ್ಲ ಇಷ್ಟು ಅರ್ಜೆನ್ಸಿ ಯಾಕಿತ್ತು ಈ ಹನ್ನೊಂದು ಜನ ಮಕ್ಳುಗಳು ಸಾವು ಮುಂದೆ ಆಚರಿಸೋದಿಕ್ಕ ತುಂಬ ಬೇಜಾರಾಗುತ್ತೆ ಎಷ್ಟೋ ನೋಡ್ತಾ ಇದ್ದೀನಿ ಮಕ್ಕಳುಗಳು ಸಾವಾಗಿದೆ ಅವ್ರ ತಂದೆ ತಾಯಿಗಳ ನೋವು ಆಕ್ರಿಂದ ನಾವು ಮುಗ್ಲು ಮುಟ್ಟತಾ ಇದೆ ಒಬ್ಬರ ತಂದೆ ಆ ಸಮಾಧಿ ಮೇಲೆ ಆಳೋದಿಗೆಲ್ಲ ನೋಡಿದ್ರೆ ಮನ್ಸಿಗೆ ತುಂಬ ಬೇಜಾರಾಗುತ್ತೆ ತುಂಬ ಅಂದರೆ ತುಂಬ ನಾವೆಲ್ಲ ಯೂತ್ ಯಂಗ್ಸ್ಟರ್ಸ್ ಸುಮ್ಮನೆ ಕೂತ್ಕೊಂಡ್ರೆ ಇದು ನಡೀತಾನೇ ಇರುತ್ತೆ ನಾನು ವಿಡಿಯೋ ಮಾಡ್ತಿರೋ ಉದ್ದೇಶ ಇಷ್ಟೇ ಈ ಸಾವಾಗಿರೋ ಮಕ್ಕಳಿಗೆ ಆತ್ಮಕ್ ಶಾಂತಿ ಸಿಗಬೇಕು ಅಂತಂದ್ರೆ ಸರಿಯಾದ ರೀತಿಯಲ್ಲಿ ತನಿಖೆ ಆಗ್ಬೇಕು ಈ ಒಂದು ಕೃತ್ಯಕ್ಕೆ ಯಾರು ಇರ್ರೆಸ್ಪಾನ್ಸಿಬಿಲಿಟೀಸ್ ಇದೆಯೋ ಅವ್ರಿಗೆ ಘೋರವಾದ ಶಿಕ್ಷೆ ಆಗ್ಬೇಕು ಹಾಗಂತ ಅಧಿಕಾರಿಗಳನ್ನ ಅಮಾನತ್ ಮಾಡೋದು ಮ್ಯಾಜಿಸ್ಟ್ರೇಟ್ ತನಿಖೆ ಆಗ್ಬೇಕು ಅನ್ನೋದಂತಲ್ಲ ನಮ್ಗೆ ಯಾವುದೇ ರೀತಿ ಅದ್ರ ಮೇಲೆ ನಂಬಿಕೆ ಇಲ್ಲ ಸಿ ಬಿ ಐ ತನಿಖೆನೆ ಆಗಬೇಕು ಇದಕ್ಕೆ ನ್ಯಾಯ ಸಿಗಬೇಕು ಅಂದ್ರೆ ಸಿ ಬಿ ಐ ತನಿಖೆನೆ ಆಗ್ಬೇಕು ನಮ್ಮ ಕರ್ನಾಟಕ ಸರ್ಕಾರ ಯಾವ ನಿಟ್ಟಲ್ಲಿ ಇದಕ್ಕೆ ಕೆಲಸ ಮಾಡುತ್ತೆ ಗೊತ್ತಿಲ್ಲ ಹೋಗಿರ್ತಕ್ಕಂಥ ಹನ್ನೊಂದು ಜೀವಗಳು ಖಂಡಿತವಾಗ್ಲೂ ನಿಮ್ಮನೆ ಜೀವಗಳಲ್ಲ ಕರ್ನಾಟಕದ ಮನೆ ಜೀವಗಳು ಮುಂದಿನ ಪೀಳಿಗೆಯ ಯುವಕ ಯುವತಿಯರ ಜೀವ ಹೋಗಿರೋದು ಅವ್ರ ಮನೆಗೆ ಹೋಗಿ ಸ್ವಲ್ಪ ಹಣ ಕೊಟ್ಟು ಬಿಟ್ಟು ಸಾಂತ್ವನ ಹೇಳೋದ್ರಿಂದ ಯಾವುದೇ ರೀತಿ ಅವ್ರ ಆತ್ಮಕ್ ಶಾಂತಿ ಸಿಗಲ್ಲ ಈ ಕೃತ್ಯ ಆಗಿರೋದಕ್ಕೆ ಯಾರ್ಯಾರ ಇರ್ರೆಸ್ಪಾನ್ಸಿಬಿಲಿಟೀಸ್ ಇದೆಯೋ ಅವ್ರಿಗೆ ಸಿಬಿಐ ತನಿಖೆ ಆಗಿ ಘೋರವಾದ ಶಿಕ್ಷೆ ಆಗ್ಬೇಕು ಅದ್ರ ನಿಟ್ಟಲ್ಲೇ ಅವರೆಲ್ಲ ಬಂದಿದ್ದು ಆಟಗಾರರ ನೋಡಿ ಕಣ್ ತುಂಬ್ಕೋಬೇಕಂತ ತಪ್ಪ ಆಗೋಗಿದೆ ಇದಕ್ಕೆ ಆಟಗಾರ ಹೊಣೆ ಅಂತ ನಾನು ಹೇಳ್ತಾ ಇಲ್ಲ ಅಟ್ ಲೀಸ್ಟ್ ಒಂದು ಹ್ಯುಮ್ಯಾನಿಟಿ ಅನ್ನೋದಿದ್ರೆ ಈ ಹನ್ನೊಂದು ಜನ ಫ್ಯಾಮಿಲಿ ಯಾರಿದೆ ಅವ್ರನ್ನ ಭೇಟಿ ಮಾಡಿ ಅವ್ರ ಯೋಗಕ್ಷೇಮ ವಿಚಾರಿಸಿದ್ರೆ ಹೋಗಿರ್ತಕ್ಕಂಥ ಜೀವಗಳ ಆತ್ಮಕ್ಕೆ ಖಂಡಿತ ಶಾಂತಿ ಸಿಗತ್ತೆ ಅಟ್ ಲೀಸ್ಟ್ ಈ ಒಂದು ಸ್ಮಾಲ್ ಕನ್ಸರ್ನ್ ಇದ್ರೆ ಹನ್ನೊಂದು ಜನ ಯಾರು ಆಟಗಾರರಿದ್ದಾರೆ ನಮ್ಮ ಆರ್ ಸಿ ಬಿ ತಂಡದವ್ರ ಪ್ರತಿಯೊಬ್ಬ ಆಟಗಾರರು ದಿಸ್ ಇಸ್ ಹಂಬಲ್ ರಿಕ್ವೆಸ್ಟ್ ಅಟ್ ಲೀಸ್ಟ್ ಇದನ್ನ ಮಾಡೋದ್ರಿಂದ ಜಸ್ಟಿಸ್ ಮಾಡ್ದಂಗ ಆಗುತ್ತೆ ಅಂಡ್ ನಮ್ಮ ಯೂ ಯಂಗ್ಸ್ಟರ್ ಈ ಧ್ವನಿನ ಎತ್ತಬೇಕು ಈ ಹನ್ನೊಂದು ಜನ ಫ್ಯಾಮಿಲಿ ಆಗಿರ್ತಕ್ಕಂಥ ಅನ್ಯಾಯಕ್ಕೆ ನಾವೆಲ್ಲ ನಿಂತು ನ್ಯಾಯ ಒದಗಿಸ್ಕೊಡುವಂತ ಪ್ರಯತ್ನ ಮಾಡೋಣ ಜೈ ಹಿಂದ್ ಜೈ ಕರ್ನಾಟಕ ಮಾತಾ